Chikodi ಪಟ್ಟಣದ ಇಂದಿರಾನಗರದಲ್ಲಿ ಪುರಸಭೆ ಸದಸ್ಯರಾದ ಸಾಬೀರ್ ಜಮಾದಾರ್ ಮತ್ತು ಮುತ್ತುಸರ್ ಜಮಾದಾರ್ ಇವರಿಂದ ಹಳೆ ಬೀದಿ ದೀಪಗಳನ್ನು ತೆಗೆದು ಎಲ್ಇಡಿ ದೀಪಗಳ ಅಳವಡಿಕೆ ಮಾಡಲಾಯಿತು. ಈ ವೇಳೆ 12 ಎಲ್ಇಡಿ ದೀಪವು ಇಂದಿರಾನಗರದಲ್ಲಿ ಅಳವಡಿಸಲಾಯಿತು. ಈ ಸಂದರ್ಭದಲ್ಲಿ ಸಾಬೀರ್ ಜಮಾದಾರ್ ಮಾತನಾಡಿ, ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಮತ್ತು ಶಾಸಕರಾದ ಗಣೇಶ್ ಹುಕ್ಕೇರಿಯವರ ಪ್ರಯತ್ನದಿಂದ ಇಂದಿರಾನಗರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳು ಮತ್ತು ಮೂಲಭೂತ ಸೌಕರ್ಯಗಳನ್ನು ನೀಡಿದ್ದೇವೆ. ನಮ್ಮ ವಾರ್ಡ್ ಡಿಜಿಟಲ್ ವಾರ್ಡ್ ಮಾಡಲಾಗುವುದು ಎಂದರು. ಮೆಹಬೂಬ್ ಜಮಾದಾರ್ ಮಾತನಾಡಿ, ನಮ್ಮ ಇಂದಿರಾನಗರ್ ವಾರ್ಡ್ನಲ್ಲಿ ಸಾಬೀರ್ ಜಮಾದಾರ್ ಅವರು ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಹಾಗಾಗಿ ಯಾವತ್ತೂ ನಾವು ಇಂದಿರಾನಗರದ ಜನರು ಅವರಿಗೆ ಚಿರಋಣಿಯಾಗಿರುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಪಾಂಡುರಂಗ್ ಅಪ್ಪಾಜಿಗೋಳ್, ಮಂಜೂರ್ ಜಮಾದಾರ್, ಹನುಮಂತ್ ಗಾಡಿವಡ್ಡರ್, ಮೆಹಬೂಬ್ ಜಮಾದಾರ್, ಗಜು ಪೋತದಾರ್, ಆರಿಫ್ ನಾಯಕ್ವಾಡಿ, ಸಚಿನ್ ಇರ್ಬಳೆ ಸೇರಿ ಮುಂತಾದವರು ಉಪಸ್ಥಿತರಿದ್ದರು.
2016ರಾಗ ಇವು ಪೋಲ ಕುಣ್ಸಿರಿ ಸನ್ಮಾನ್ಯ ಪ್ರಕಾಶಣ್ಣ ಮತ್ತು ಗಣೇಶಣ್ಣ ಹುಕ್ಕೇರಿ. ಅವಾಗಿಂದ ಇವು ಇಂದಿರಾನಗರದಾಗ ಲೈಟದು ಭಾಳ ಪ್ರಾಬ್ಲಮ್ ಇತ್ತು ರೀ. ಇಲ್ಲೆಲ್ಲ ಕತ್ಲು ಬೀಳ್ತಿತ್ತು. ಹಳೆ ಟ್ಯೂಬ್ ಲೈಟ್ ಇದ್ದು, ಭಾಳ ವರ್ಷದ್ದು ಹಳೆ ಟ್ಯೂಬ್ ಲೈಟ್ ಇದ್ದು, ಅವೆಲ್ಲ ತೆಗೆದ ಇವು ಸಾವ್ಕಾರ ಏನು ಮಾಡ್ರು, ಗಣೇಶಣ್ಣ ಸಾವ್ಕಾರ ಇವು ಪೋಲ್ ಹಾಕಿ ಲೈಟ್ ಹಾಕ್ಸಿರು. ಅವು ಲೈಟ ಮರ್ಕ್ಯುರಿಗ ಎಷ್ಟು ವರ್ಷ, ಸುಮಾರು 8 ವರ್ಷ ಏನು ಐತಿ ಕುಂಡಿಸಿ. ಆಮೇಲೆ ಈಗ ಅದನ್ನು ಹಳೆ ಆಗಿದ್ದು ಅನ್ನೋಣ ಈಗ ನಮ್ಮ ಸಾವ್ಕಾರ ಗಣೇಶಣ್ಣವ್ರು ಎಲ್ಲ ಸಹಕಾರದಿಂದ ಮತ್ತು ಇವೆಲ್ಲ ನಮ್ಮ ಇಂದಿರಾನಗರದ ಜನರ ಸಹಕಾರದಿಂದ ಈಗ ನಾವು LED light ಎಲ್ಲ ಕಡೆ ಚೇಂಜ್ ಮಾಡಿ LED light ಕುಣ್ಸಿದ್ವು. ಮತ್ತು ಎಲ್ಲ ಸ್ವಲ್ಪ ಅವು ಬಂದ ಚಾಲೂ ಆಗತ್ತಿದ್ದು. ಮರ್ಕ್ಯುರಿ ರಿಪೇರಿ ಮಾಡ್ರೂ ಸರಿಯಾಗಿ ನಡೀತಾ ಇಲ್ಲ, ಹಳೆವಿದ್ದು.
ಟೋಟಲ್ ಎಷ್ಟು ಹಾಕಿರಿ ಸರ್?
ಹಾಂ?
LED light ಎಷ್ಟು ಕುಂತಿರ್ತದೆ?
ಅಂದ್ರೆ LED, ಅವಾಗ LED ಇಲ್ಲಾಗಿದ್ವಲ್ಲ, ಇನ್ನು 2016ರಾಗ LED ಇಲ್ಲಾಗಿದ್ದು ಮರ್ಕ್ಯುರಿದು. ಈಗ LED ಇದ್ದು. ಈಗ LED ಬಂದವನ ನಾವು ಚಂದ ಹೇಳಿದ್. ಈಗ ಇದ್ರಲ್ಲಿ ಏನಾಯ್ತೈತಿ, TCಗೆ KEB TCಗೂ ಕಡೆ ಲೋಡ್ ಬೀಳಂಗಿಲ್ಲ. ಅದಕ್ಕೆ ಅದರಲ್ಲಿ TC load ಬೀಳತ್ತಿತ್ತು ಆ ಮರ್ಕ್ಯುರಿದಿಂದ. ಆಮೇಲೆ ಅದಕ್ಕೆ ಬೇರೆ ಬೇರೆ ಫ್ಯೂಸ್ ಹಾರತ್ತಿದ್ದು, ದಿನ ಇದು ಸಮಸ್ಯೆ ಆಗತೈತಿ ನಿನ್ನಾರದಾಗ. ಅದಕ್ಕೆ ಅದೆಲ್ಲ ಮರ್ಕ್ಯುರಿ ಚೇಂಜ್ ಮಾಡಿದ್ದು, LED ಕುಣಿಸಿದ್ವು. LED ಕುಣಿಸಾನ ಇದು.
ಟೋಟಲ್ ಎಷ್ಟು ಕೂತವ್ರಿ?
ಟೋಟಲ್ ಈಗ ಸುಮಾರು 12 ಕಂಬ ಇಲ್ಲಿ ಅದಾವ. ಟೋಟಲ್ ಈಗ 12 ಕಂಬಕ್ಕೆ LED ಕುಣಿಸಿದೆವು. ಮತ್ತು ಎಲ್ಲಿ ಐತಿ ಎಲ್ಲ ನಮ್ಮ ಇಂದಿರಾನಗರ ಎಲ್ಲ ಡಿಜಿಟಲ್ ಮಾಡಿಬಿಡೋರ್ದೇವು ನಾವು. ಅಂದ್ರೆ ಒಟ್ಟು ಎಲ್ಲ ಕಡೆ LEDನ. ರಾತ್ರಿ ಸಮಯದಾಗ ಏನೈತಿಲ್ಲ ಎಲ್ಲ LED ಮಾಡವ್ರ. ಯಾವ ಕೆಲಸ ಇನ್ನೂ ತನಕ ಬಿಟ್ಟಿಲ್ಲ, ಎಲ್ಲ 100% ಎಲ್ಲ ಕೆಲಸ ಮಾಡಿ ಮುಗಿಸಿದೆವು. ಪ್ರಕಾಶ್ ಅಣ್ಣ, ಗಣೇಶ್ ಅಣ್ಣ ಅವ್ರ ಸಹಕಾರದಿಂದ, ಸಪೋರ್ಟ್ದಿಂದ ಎಲ್ಲ ನಾವು ಕೆಲಸ ಮಾಡಿದೆವು. ಮತ್ತೇನು ಉಳಿದಿರೂ ನಾವು ಬಿಡಂಗಿಲ್ಲ, ಎಲ್ಲ ಕೆಲಸ ಮಾಡಿ ತೆಗಿತೇವೆ.
नाही, मर्क्युरी बल्ब होते. आता त्यांनी ते सगळे बदलून पांढरे व्हाईट छान सुंदर बल्ब केले आणि त्यांच्याबद्दल मी त्यांचं अभिनंदन करते आणि त्यांनी असंच काम काम.
ಹೊಸದೊಂದು ಅವ್ರು ಮಾಡಿಕೊಟ್ಟಿದ್ದಾರೆ. ಪೈ ಏಕ್ ನಂಬರ್ ಆಗೈತೆ ರೀ. ಇದೆಲ್ಲ ಮಾಡೋದಂದ್ರೆ ಏನ ಇನ್ನೂ ಇದು ಕೆಲಸ ಭೀ ಯಾರು ಮಾಡೋಲಾಗ್ಯಾರು. ಅದು ಮಾಡೋದ್ರಿಂದ ಒಂದು ಈ ಒಂದು ದೃಷ್ಟಿಕೋನ ನೋಡ್ತಂದ್ರೆ ಇವ್ರಂಗೆ ಯಾರೂ ಕೆಲಸ ಮಾಡಂಗಿಲ್ಲ ಭೀ, ಮತ್ತು ಮುಂದೆ ಯಾರೂ ಮಾಡಂಗಿಲ್ಲ.
ಮೆಂಬರ್ ಯಾರು ಮೆಂಬರು?
ಮತ್ತು ಈಗ ವಾರ್ಡ್ ನಂಬರ್ ನಮ್ಮ 16 ನಂಬರ್ದಾಗ ಇದ್ದಾಗ.
ಏಕ್ ನಂಬರ್ Sabir Jamadar ಅಂದ್ರೆ ಎಲ್ಲನ ಎಲ್ಲ ಕಡೆಯಿಂದ ಕೆಲಸ ಮಾಡೋದು ಏಕ್ ನಂಬರ್. ಹೇಳೋಕ್ಕಿಂತ ಮೊದಲು ಕೆಲಸ ಆಗ್ತೈತಿ. ಎಲ್ಲರೂ ಏನಂತ ಮಾಡ್ರಪ್ಪ ಅಂತ ಅನುಪೇಕ್ಷ ಅವ್ರು ಮಾಡ್ತಾರೆ ಕೆಲಸ. ಮತ್ತು ನಾವು ಮಾಡ್ತೇವೆ, ಇವ್ರು ಯಾರು ಮಾಡಿದಾರೆ ಅಂದ್ರೆ ಇವರು ಮಾಡಿದಾರೆ, Sabir Jamadar ಮಾಡಿದಾರೆ ಅಂತ ಹೇಳಿ ನಾವೊಂದೊಂದು ಪ್ರಕಾರ ನಮ್ಮ ಹೆಮ್ಮೆ ಇದ್ದಿರ್ತೈತಿ.
ಒಟ್ಟು ವಾರ್ಡದ ಅಭಿವೃದ್ಧಿ
ಅಭಿವೃದ್ಧಿ ಮಾಡುತ್ತೆ, ಏಕ್ ನಂಬರ್ ಆಯ್ತು. ಭಾಳ ತುಂಬ ಅವ್ರ ಈ ಥರದ ಉಪಕಾರ ಯಾರೂ ಇದು ಇಂದಿರಾನಗರದಾಗ ಯಾರೂ ಮರೆಯಂಗಿಲ್ಲ ರೀ. ಈ ಥರದಾಗ ಆಗೈತಿ. ಹೇಳೋಕ್ಕಿಂತ ಮೊದ್ಲು ಇವ್ರು ಮಾಡ್ರಪ್ಪ ಅನ್ನೋ ಪಕ್ಷ ಅವ್ರು ಮಾಡಿ ಬಿಟ್ಟಿರ್ತಾರೆ.